ಸಲ್ಯೂಟ್ ಮಾಡಬೇಕಾದ್ರೆ ಇದೆಲ್ಲಾನು ಇಂಪಾರ್ಟೆಂಟೇ. ನೀವು ಆಲ್ರೆಡಿ ಸ್ಕಿಪ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಒಂದು ಇಪ್ಪತ್ತು ಸೆಕೆಂಡ್ ನೋಡ್ಬಿಟ್ಟು ಸಲ್ಯೂಟ್ ಮಾಡಿಸ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಿ ನೋಡಿ, ಸಲ್ಯೂಟ್ ಮಾಡಿಸ್ತಾ ಇದ್ದೀರಾ, ನಿಮ್ಮ ಫಸ್ಟ್ರೇಷನ್ ಅಥವಾ ಫೋ ನಿಮ್ಮ ಫಸ್ಟ್ರೇಷನ್ ಇಂದ ಫೋರ್ಸ್ ಮಾಡಿದ್ರೆ ಪೆಟ್ಟು ಮಾಡೋದಿಲ್ಲ. ಸೊ ಪೆಟ್ಟು ಮಾಡಬೇಕು ಅಂದ್ರೆ ಸ್ವಲ್ಪ ಪೇಷನ್ಸ್ ಬಹಳ ಇಂಪಾರ್ಟೆಂಟ್, ಸ್ವಲ್ಪ ಅಲ್ಲ ಜಾಸ್ತಿನೇ ಪೇಷನ್ಸ್ ಬೇಕು. ನಾನಿವತ್ತು ನಿಮಗೆ ಲಿಯೋ ಜೊತೆಲಿ ಮಾತ್ರ ಸೆಲ್ಯೂಟ್ನ ತೋರಿಸ್ಕೊಡ್ತಾ ಇಲ್ಲ. ಲಿಯೋ ಅಂತ ಇನ್ನೊಂದು ಹಸ್ಕಿ ಇದೆ, ಅವನು ಆಲ್ಮೋಸ್ಟ್ ಏಟ್ ನೈನ್ ಮಂತ್ಸ್ ವಯಸ್ಸು ಆಗಿದೆ ಅವನಿಗೆ. ಇನ್ನೊಬ್ಬ ಭೀಮಾ ಅಂತ ಒಬ್ಬ ಹಸ್ಕಿ ಇದ್ದಾನೆ, ಅವನ ಜೊತೆ ತೋರಿಸ್ಕೊಡ್ತೀನಿ. ಇನ್ನೊಂದು ತ್ರೀ ಮಂತ್ಸ್ ಸಿಡ್ಜು ಇದೆ, ಪ್ರಿನ್ಸ್, ಅವನ ಜೊತೆಲೂ ತೋರಿಸ್ಕೊಡ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಯಾವುದೇ ಟೆಂಪರ್ಮೆಂಟ್, ಯಾವುದೇ ವಯಸ್ಸು, ಯಾವುದೇ ಬ್ರೀಡ್ ಇದ್ರೂ ನಾನಿಲ್ಲಿ ತೋರಿಸ್ಕೊಡೋಂಥ ವಿಷಯ ನಿಮಗೆ ಸ್ವಲ್ಪನಾದ್ರೂ ಅರ್ಥ ಆಗುತ್ತೆ. ಅದು ಈ ನಾಲ್ಕು ಪೆಟ್ಸ್ ಅಲ್ಲಿ ಯಾವ್ದಾದ್ರು ಒಂದು ಪೆಟ್ನ ಟೆಂಪರ್ಮೆಂಟ್ ಆಲ್ಮೋಸ್ಟ್ ನಿಮ್ಮ ಪೆಟ್ಗೆ ರೀಚ್ ಆಗ್ಬೋದು ಅಥವಾ ಅದೇ ತರನೇ ಇರಬಹುದು. ಸೊ ಹಂಗಾಗಿ ನಿಮ್ಗೆ ಬಹಳ ಈಸಿ ಆಗುತ್ತೆ. ಇಂಗ್ಲಿಷ್ ಓದಿದ್ದೀರಾ, Y E S yes N O no ಅಂದ್ರೆ ಮಾಡ್ಬೇಕು, ಹೌದು ಸರಿ ತಪ್ಪು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಪೆಟ್ಟು ಯಾವ ಇಂಗ್ಲಿಷ್ ಅಥವಾ ಕನ್ನಡನೋ ಅಥವಾ ಬೇರೆ ಭಾಷೆನೋ ಓದಿರೋದಿಲ್ಲ. ಸೊ ಹಂಗಾಗಿ ಎಸ್ ಮತ್ತೆ ನೋ ಅನ್ನೋ ಪದನ ಭಾವನಾತ್ಮಕವಾಗಿ ಭಾವನಾತ್ಮಕವಾಗಿ ನೀವು ಅದಕ್ಕೆ ಹೇಳ್ಕೊಡ್ಬೇಕು, ಇಲ್ಲ ಅಂದ್ರೆ ಅದು ಕಲಿಯೋದಿಲ್ಲ. ನನಗೆ ಒಂದಿಬ್ರು ಮೂರು ಜನ ಕೇಳಿದ್ರು, ನೀವೆಲ್ಲ ಹೇಳ್ಕೊಟ್ಬಿಟ್ರೆ ನಿಮ್ಗೆ ಏನ್ ಸಂಪಾದನೆ ಅಂತ. It's okay, ನನ್ನ ಸಂಪಾದನೆ ಯಾವತ್ತೂ ಹೋಯ್ತು, ಅದ್ರ ಬಗ್ಗೆ ನನಗೆ ಕೇರ್ ಇಲ್ಲ. ಬಟ್ ನಾನ್ ಕಲ್ತಿರೋದು ನನ್ನಲ್ಲೇ ಉಳ್ದೋಗ್ಬಾರ್ದು, ನನ್ನಲ್ಲೇ ಕಳ್ದೋಗ್ಬಾರ್ದು. ಸೊ ನಾ ಸಾಮಾನ್ಯವಾಗಿ ಇನ್ನೊಂದು ಡೌಟ್ ಇರುತ್ತೆ, ಟ್ರೀಟ್ ಕೊಟ್ರೆ ಪೆಟ್ಟು ಕಿತ್ಕೊಂಡ್ಬಿಡಕ್ ಟ್ರೈ ಮಾಡ್ತಲ್ಲ, ಅದನ್ನ ಹೆಂಗ್ ಸರಿ ಮಾಡ್ಕೋಬೇಕು ಅಂತ ನೀವು ಆ, ಒಂದಿಬ್ರು ಕಮೆಂಟ್ ಅಲ್ಲಿ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಹೇಳ್ಕೊಡ್ತಾ ಇದೀನಿ. ಮುಂದೆ ಟ್ರೀಟ್ ಕೊಡೋ ರೀತಿಲಿ ಎಂತ ಕಚ್ಚೋ ನಾಯಿ ಆದ್ರೂ ಕೂಡ ನಿಮ್ಗೆ ಕಚ್ಚೋಕೆ ಸಾಧ್ಯನೇ ಇಲ್ಲ. ಅಗ್ರೆಷನ್ ಇರೋಂಥ ಪೆಟ್ ಕೂಡ ನಿಮ್ಗೆ ಟ್ರೀಟ್ ಫುಡ್ ಡ್ರೈವ್ ಇದೆ ಅಂದ್ರೆ ಅದು ಕಚ್ಚಕ್ಕಾಗಲ್ಲ. ನೋ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ DogTrainerpurushotham. ತಮ್ಗೆಲ್ರಿಗೂ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಆತ್ಮೀಯ ಸ್ವಾಗತ. ನಾನು ಚಿಂಟುದು ವಿಡಿಯೋ ಸೀರೀಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Leo Labrador, good boy, sit. Yes, ಇಷ್ಟಂತೂ ನೀವು ಮಾಡಿದ್ರಿ ಮುಂಚೆನೆ. ಸೊ ಲಿಯೋ ಲ್ಯಾಬ್ರಡಾರ್ ಆಲ್ಮೋಸ್ಟ್ ಒಂದು ಏಟ್ ನೈನ್ ಮಂತ್ಸ್ ವಯಸ್ಸಾಗಿದೆ ಇವನಿಗೆ. ಇವನ್ ಜೊತೆಲೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಸಲ್ಯೂಟ್ ಅಥವಾ ಏನು ನಮಸ್ಕಾರ ಆಗಿರ್ಬೋದು, ಇದನ್ನ ಹೆಂಗ್ ಮಾಡ್ಬೇಕು ಅಂತ. ಇದ್ರ ಇಂಪಾರ್ಟೆನ್ಸ್ ಏನು ಅಂತ ನೀವೆಲ್ಲರೂ ಕೇಳ್ಬೋದು. ಸೊ ಸೆಲ್ಯೂಟ್ ಇಂಪಾರ್ಟೆನ್ಸ್ ಏನು ಅಂತಂದ್ರೆ, ಪೆಟ್ಟು ಬಾಡಿ ಮತ್ತೆ ಬ್ರೈನ್ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಅಷ್ಟು ಈಸಿ ಇಲ್ಲ, ಸ್ವಲ್ಪ ನಿಮ್ಗೆ ಎಕ್ಸಸೈಸು ಮತ್ತೆ ಫಸ್ಟ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಆ ಫಸ್ಟ್ರೇಷನ್ ಅಲ್ಲಿ ಪೆಟ್ಟಿಗೆ ನೀವು ಫೋರ್ಸ್ ಮಾಡಿದ್ರೆ ಸತ್ಯವಾಗ್ಲೂ ಅದು ಕಲಿಯೋದಿಲ್ಲ. ನೀವು ಹೊಡೆದು ಬಡ್ದು ಕಲ್ಸಕ್ ಸಾಧ್ಯನೇ ಇಲ್ಲ. Wait man.
ಅವನಿಗೆ ಟ್ರೀಟ್ ಬೇಕು. ಇವನಿಗೆ ಫುಡ್ ಡ್ರೈವ್ ತುಂಬಾ ಚೆನ್ನಾಗಿದೆ. Yes, come here, sit. Yes, good boy. ನೋಡಿ, ಆಮೇಲೆ ಟ್ರೀಟು ಅಷ್ಟೇ ಈಸ್ಕೋಬೇಕಾದ್ರೆ. ಆಮೇಲೆ ಎಲ್ಲರಿಗೂ ಸಾಮಾನ್ಯವಾಗಿ ಇನ್ನೊಂದು ಡೌಟ್ ಇರುತ್ತೆ, ಟ್ರೀಟ್ ಕೊಟ್ರೆ ಪೆಟ್ಟು ಕಿತ್ಕೊಂಡ್ಬಿಡಕ್ ಟ್ರೈ ಮಾಡುತ್ತಲ್ಲ, ಅದನ್ನ ಹೆಂಗ್ ಸರಿ ಮಾಡ್ಕೋಬೇಕು ಅಂತ ನೀವು ಆ, ಒಂದಿಬ್ರು ಕಮೆಂಟ್ ಅಲ್ಲಿ ಕೇಳಿದ್ರಿ. ಸೊ ಅದಕ್ಕೋಸ್ಕರ ಹೇಳ್ಕೊಡ್ತಾ ಇದೀನಿ. ಮುಂದೆ ಕಂಟಿನ್ಯೂ ಮಾಡ್ತೀನಿ, ಸೆಲ್ಯೂಟ್ನ ಕಂಟಿನ್ಯೂ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಟ್ರೀಟ್ನ ನೀವು ಯಾವ ತರ ಕೊಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ತರ ತಿರುಗಿ ನಾನು ನಿಮಗೆ ಕಾಣಿಸ್ಲಿ ಅಂತ ನಾನು ಸ್ವಲ್ಪ ಆಂಗಲ್ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಟ್ರೀಟ್ ನಿಮ್ಮ ಅಂಗೈ ಟ್ರೀಟ್ ನೈಟ್ ಈಗ ನೋಡಿ, ಕಚ್ಚೋದು ಹೆಂಗೆ, ಅದು ಹೆಂಗೆ ತಗೋಬೇಕಾದ್ರೆ ಕಚ್ಚುತ್ತೆ ಅಂತ ತೋರಿಸ್ತೀನಿ. ಹಿಂಗೆ ಇಟ್ಕೊಂಡಿದ ತಕ್ಷಣನೇ ನೀವೇ ಫೋರ್ಸ್ ಮಾಡ್ದಂಗೆ ನನ್ ನಿನ್ನ ಬಾಯಿನ ನನ್ನ ಕೈ ಒಳಗಡೆ ಹಾಕು, ಅಥವಾ ನಿನ್ನ ಬಾಯಿ ಒಳಗಡೆ ನನ್ನ ಕೈನ ತಗೋ ಅಂತ ನೀವೇ ಫೋರ್ಸ್ ಮಾಡಿ ತೋರಿಸ್ಕೊಟ್ಟಂಗೆ. ಸಿಟ್. ನೋಡಿ, ಲ್ಯಾಬ್ರಡಾರ್ಸ್ಗೆ ಫುಡ್ ಡ್ರೈವ್ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದ್ರೆ ಆಟೋಮೆಟಿಕಲಿ ಅದೇನ್ ಮಾಡುತ್ತೆ, ಇದು ಮಾಡ್ ನಿಮ್ಗೆ ಕಚ್ಚೋ ಥರ ಅನ್ಸುತ್ತೆ, ನೋವಾಗುತ್ತೆ, ಒಂದ್ಸಲ ಬಿಟ್ಬಿಡ್ತೀರಾ. ಸೊ ಅಲ್ಲಿಂದ ಏನಾಗುತ್ತೆ ಅಂದ್ರೆ, ಓ ನಾನು ಕಿತ್ಕೊಂಡ್ಬಿಡ್ತೀನಿ, ನಾನು ಕಿತ್ಕೊಂಡ್ಬಿಡ್ಬೋದು, ನನ್ನ ಕೈಲಿ ಆಗುತ್ತೆ ಅಂತ ಪೆಟ್ಟಿಗೆ ಅರ್ಥ ಆದ್ಮೇಲೆ ನಿಮಗೆ ಫೋರ್ಸ್ ಮಾಡಿ ತಗೊಳಕ್ ಶುರು ಮಾಡುತ್ತೆ. ಸೊ ಹಂಗಾಗಿ ಏನ್ ಮಾಡ್ಬೇಕು ಅಂದ್ರೆ ಟ್ರೀಟ್ ತಗೊಳ್ಳಿ, ಅಂಗೈಲಿ ಇಟ್ಕೊಳ್ಳಿ. ಕಾಣಿಸ್ತಾ ಇದೆಯಾ? No, sit. Yes, good boy. ಈಗ ನಾನು ಟ್ರೀಟ್ ಕೊಡೋ ರೀತಿಲಿ ಎಂತ ಕಚ್ಚೋ ನಾಯಿ ಆದ್ರೂ ಕೂಡ ನಿಮ್ಗೆ ಕಚ್ಚೋಕೆ ಸಾಧ್ಯನೇ ಇಲ್ಲ. ಅಗ್ರೆಷನ್ ಇರೋಂಥ ಪೆಟ್ ಕೂಡ ನಿಮ್ಗೆ ಟ್ರೀಟ್ ಫುಡ್ ಡ್ರೈವ್ ಇದೆ ಅಂದ್ರೆ ಅದು ಕಚ್ಚಕ್ಕಾಗಲ್ಲ. ನೋ, ಎಸ್, ನೋಡಿ ಕೊಡ್ತಾ ಇದ್ದೀನಿ. ಸೊ ನೀವು ಹಿಂಗ್ ಕೊಟ್ಟಾಗ ಅದು ತಗೊಳುತ್ತೆ, ಹಿಂಗ್ ಕೊಟ್ಟಾಗ ಕಿತ್ಕೊಳ್ಳುತ್ತೆ. ಯಾವಾಗಲೂ ಟ್ರೀಟ್ ನಾವು ಹಿಂಗ್ ಕೊಡ್ಬೇಕು. No, no man, good boy, wait wait. So ಮತ್ತೆ ನಾನು ಸೆಲ್ಯೂಟ್ ಬರ್ತಾ ಇದ್ದೀನಿ. ನಿಮ್ಮ ಫಸ್ಟ್ರೇಷನ್ ಅಥವಾ ಫೋ ನಿಮ್ಮ ಫಸ್ಟ್ರೇಷನ್ ಇಂದ ಫೋರ್ಸ್ ಮಾಡಿದ್ರೆ ಪೆಟ್ಟು ಮಾಡೋದಿಲ್ಲ. ಸೊ ಪೆಟ್ಟು ಮಾಡಬೇಕು ಅಂದ್ರೆ ಸ್ವಲ್ಪ ಪೇಷನ್ಸ್ ಬಹಳ ಇಂಪಾರ್ಟೆಂಟ್, ಸ್ವಲ್ಪ ಅಲ್ಲ ಜಾಸ್ತಿನೇ ಪೇಷನ್ಸ್ ಬೇಕು. ನಾನಿವತ್ತು ನಿಮಗೆ ಲಿಯೋ ಜೊತೆಲಿ ಮಾತ್ರ ಸೆಲ್ಯೂಟ್ನ ತೋರಿಸ್ಕೊಡ್ತಾ ಇಲ್ಲ. ಲಿಯೋ ಅಂತ ಇನ್ನೊಂದು ಹಸ್ಕಿ ಇದೆ, ಅವನು ಆಲ್ಮೋಸ್ಟ್ ಏಟ್ ನೈನ್ ಮಂತ್ಸ್ ವಯಸ್ಸು ಆಗಿದೆ ಅವನಿಗೆ. ಇನ್ನೊಬ್ಬ ಭೀಮಾ ಅಂತ ಒಬ್ಬ ಹಸ್ಕಿ ಇದ್ದಾನೆ, ಅವನ ಜೊತೆ ತೋರಿಸ್ಕೊಡ್ತೀನಿ. ಇನ್ನೊಂದು ತ್ರೀ ಮಂತ್ಸ್ ಸಿಡ್ಜು ಇದೆ ಪ್ರಿನ್ಸ್, ಅವನ ಜೊತೆಲೂ ತೋರಿಸ್ಕೊಡ್ತೀನಿ. ಸೊ ನಿಮ್ಮ ಮನೆಯಲ್ಲಿ ಯಾವುದೇ ಟೆಂಪರ್ಮೆಂಟ್, ಯಾವುದೇ ವಯಸ್ಸು, ಯಾವುದೇ ಬ್ರೀಡ್ ಇದ್ರೂ ನಾನಿಲ್ಲಿ ತೋರಿಸ್ಕೊಡೋಂಥ ವಿಷಯ ನಿಮಗೆ ಸ್ವಲ್ಪನಾದ್ರೂ ಅರ್ಥ ಆಗುತ್ತೆ. ಅದು ಈ ನಾಲ್ಕು ಪೆಟ್ಸಲ್ಲಿ ಯಾವುದಾದ್ರೂ ಒಂದು ಪೆಟ್ನ ಟೆಂಪರ್ಮೆಂಟ್ ಆಲ್ಮೋಸ್ಟ್ ನಿಮ್ಮ ಪೆಟ್ಗೆ ರೀಚ್ ಆಗ್ಬೋದು ಅಥವಾ ಅದೇ ಥರನೇ ಇರಬಹುದು. ಸೊ ಹಂಗಾಗಿ ನಿಮಗೆ ಬಹಳ ಈಸಿ ಆಗುತ್ತೆ. ಸೊ ಇವಾಗ ನಾನು ಹೇಳ್ಕೊಡ್ತಾ ಇದ್ದೀನಿ ಸೆಲ್ಯೂಟ್ನ ಹೆಂಗ್ ಮಾಡಿಸ್ಬೇಕು ಅಂತ. ನಿಮಗೆ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಮುಂದೆ ಓಡಿಸ್ಕೊಂಡು ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ, ಯಾಕೆಂದ್ರೆ ನಾನು ಹೇಳೋಂಥ ವಿಷಯಗಳು ಬಹಳ ಇಂಪಾರ್ಟೆಂಟ್. ಅಕಸ್ಮಾತ್ ನಿಮ್ಮ ಪೆಟ್ಗೆ ಡ್ರೈವ್ ಕಮ್ಮಿ ಇದೆ, ಫುಡ್ ಡ್ರೈವ್ ಕಮ್ಮಿ ಇದೆ, ಎಸ್ ಗುಡ್ ವೆಯ್ಟ್, ಸಿಟ್. ಫುಡ್ ಡ್ರೈವ್ ಕಮ್ಮಿ ಇದೆ ಅಂತ ಫುಡ್ ಡ್ರೈವ್ ಕಮ್ಮಿ ಇದೆ ಅಂತ ಹೇಳಿದ್ರೆ ನಾವು ಫುಡ್ ಡ್ರೈವ್ ಕಮ್ಮಿ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಹೈ ವ್ಯಾಲ್ಯೂ ಟ್ರೀಟ್ ತಗೊಳ್ಳಿ. ಲಿವರ್ ಟ್ರೀಟ್ಸು ಇಲ್ಲ ಚಿಕನ್ ಟ್ರೀಟ್ಸು, ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ತುಂಬಾ ಚೆನ್ನಾಗಿರೋ ಟ್ರೀಟ್ಸ್, ಅದಕ್ಕೆ ತುಂಬಾ ಇಷ್ಟ ಆಗುವಂಥದ್ದು ಯಾವುದೇ ಊಟನೇ ಆಗಿರ್ಬೋದು, ಕಿಬ್ಬಲ್ಸೇ ಆಗಿರ್ಬೋದು, ಅದನ್ನ ತಗೊಂಡ್ ಮಾಡಿ ನಿಮ್ಗೆ ಈಸಿ ಆಗುತ್ತೆ. ಸೊ ಸಾಮಾನ್ಯವಾಗಿ ನೀವು ಸೆಲ್ಯೂಟ್ನ ನಾನು ನೋಡೋಂಗೆ ಪೇರೆಂಟ್ಸ್ ನೈಂಟಿ ಪರ್ಸೆಂಟ್ ಕಲ್ಸಲ್ಲ, ಒಂದು ಟೆನ್ ಪರ್ಸೆಂಟ್ ಹಂಗೋ ಹಿಂಗೋ ಏನೋ ಹುಡುಕಿ ಮಾಡಿ ಕಲಿಸ್ತೀರಾ, ಬಹಳ ಖುಷಿ. ಸೆಲ್ಯೂಟ್ ಕಲ್ತ್ರೆ ಪೆಟ್ಟು ತುಂಬಾ ಚೆನ್ನಾಗಿ ಬಿಹೇವ್ ಮಾಡುತ್ತೆ, ಅದು ನಿಮಗೆ ಗೊತ್ತಿರಲಿ. ಸೊ ಈಗ ನಾವು ಹೇಳ್ಕೊಡೋಂಥ ಎಲ್ಲಾ ಕಮೆಂಟ್ಸು ನೀವು ಪೆಟ್ಟಿಗೆ ಟ್ರೈನ್ ಮಾಡಿ, ನೀವು ಖುದ್ದಾಗಿ ಟ್ರೈನ್ ಮಾಡಿ ಬಿಹೇವಿಯರ್ನ ಮುಂಚೆಕ್ಕೂ ಆಮೇಕೂ ಏನೇನು ಡಿಫ್ರೆನ್ಸ್ ಇದೆ ಅಂತ ನೀವೇ ನನಗೆ ಹೇಳ್ತೀರಾ ಅಥವಾ ನೀವು ಅದನ್ನ ಫೀಲ್ ಮಾಡ್ತೀರಾ. ಸೊ ಹಂಗಾಗಿ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೆಲ್ಯೂಟ್ ಸೆಲ್ಯೂಟ್ ಬೇಕಾಗಿರೋದು ಪೇಷನ್ಸ್, ಅದನ್ನ ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ. ನೀವು ಸಡನ್ ಸಡನ್ ಆಗಿ ಈಗ ಇವನಿಗೆ ಈಗ ಲ್ಯಾಬ್ರಡಾರ್ ಇವ್ನು ಸ್ವಲ್ಪ ಡ್ರೈವ್ ಇದೆ, ಆಮೇಲೆ ಸ್ವಲ್ಪ ಫ್ಲೆಕ್ಸಿಬಲ್ ಇದೆ, ಇವನಿಗೆ ಸ್ವಲ್ಪ ಈಸಿ ಮಾಡಿಸೋದು. ಇನ್ನೂ ಮೂರು ಪೆಟ್ಟಿದೆಯಲ್ಲ, ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನಾವು ಏನೇನೆಲ್ಲ ಚಾಲೆಂಜಸ್ನ ಎದುರಿಸ್ತೀವಿ ಅಂದ್ರೆ. ಕಮಿಯರ್ ನಾವು ನೋಡಿ, ಇವನು ಇವಾಗಲೂ ನೆಗೆದು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾನೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ಸೆಲ್ಯೂಟ್ ಮಾಡಬೇಕಾದ್ರೆ ಸಿಟ್ಟಿಂಗ್ ಪೊಸಿಷನ್ ಸರಿಯಾಗಿರ್ಬೇಕು. ಈ ಅಜ್ಜಿ ಕುತ್ಕೊಂಡು ಕುತ್ಕೊಳುತ್ತೆ ಲ್ಯಾಬ್ರಡಾರ್ಸ್ ಯೂಶುವಲ್ ಆಗಿ ನೀವು ನೋಡಿರ್ತೀರ, ಹಿಂಗೆ ಒಂದ್ ಕಾಲು ಒಳಗಡೆ ಮಾಡ್ಕೊಂಡು ಕೂತ್ಕೊಳ್ಳುತ್ತೆ. ನೀವು ಮೋಸ್ಟ್ಲಿ ಕೂರ್ಸಕ್ಕೆ ಟ್ರೈ ಮಾಡ್ತೀನಿ. ಹಾ ನೋಡಿ, ಇಲ್ಲ ಇವನು ಇವ್ನು ಸರಿಯಾಗಿ ಕೂತಿದ್ದಾನೆ. ಹಿಂಗ್ ಕಾಲು ಒಳಗಡೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸೆಲ್ಯೂಟ್ ಮಾಡೋಕ್ಕಾಗಲ್ಲ. ಸೆಲ್ಯೂಟ್ ಮಾಡಕ್ ಹೋಗಿ ಒಂದ್ಸಲ ಬಿದ್ದು ಏನಾದ್ರೂ ಅದಕ್ಕೆ ನೋವು ಆಗೋಯ್ತು ಇಲ್ಲ ಭಯ ಆಗೋಯ್ತು ಅಂದ್ರೆ ಇನ್ ಮುಂದೆ ಸೆಲ್ಯೂಟ್ನ ಟ್ರೈನೇ ಮಾಡಲ್ಲ. ಇಲ್ಲ ಒಂದು ಕಿತ್ಕೊಂಡು ಹೋಗ್ಬಿಡುತ್ತೆ, ಇಲ್ಲ ಸೈಡ್ಗೆ ಹೋಗ್ಬಿಡುತ್ತೆ, ಇಲ್ಲ ಕುತ್ಕೊಂಡು ಬೊಗಳಕ್ ಶುರು ಮಾಡುತ್ತೆ. ಸೊ ಹಂಗಾಗಿ ಹಂಗಾಗಿ ನೀವು ಸೆಲ್ಯೂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಗಮನ ಇಟ್ಕೊಂಡು ನೋಡಿ ಯಾವ್ಯಾವ ವಿಷಯಗಳನ್ನ ನಾವು ಕಲಿಸ್ಬೇಕು ಅಂತ. ಆದ್ರೆ ನೀವು ಎಷ್ಟು ಇಲ್ಲಿ ಏನು ಕಷ್ಟಪಟ್ಟು ಅಥವಾ ಇಷ್ಟಪಟ್ಟು ಟೈಮ್ ಸ್ಪೆಂಡ್ ಮಾಡಿ ಕಲಿಸ್ತೀರಲ್ಲ, ಆ ನಿಜವಾದ ಆ ಪೆಟ್ಟು ಕಲಿತ್ರೆ ಅದ್ರ ಬಿಹೇವಿಯರ್ ಅಲ್ಲಿ ನೀವು ಲಾಟ್ ಆಫ್ ಏನು ಚೇಂಜಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅದನ್ನಂತೂ ನಾನು ನಿಮಗೆ ಗ್ಯಾರಂಟಿಯಾಗಿ ಹೇಳ್ತೀನಿ. ಸೊ ಇವತ್ತು ಬನ್ನಿ ನಾವು ಸೆಲ್ಯೂಟ್ ಕೊಡೋಣ. ಸೆಲ್ಯೂಟ್ಗೆ ಫಸ್ಟ್ ಪೆಟ್ಟು ಸಿಟ್ಟಿಂಗ್ ಪೊಸಿಷನ್ ಸರಿಯಾಗಿರ್ಬೇಕು. ನೋಡಿ, ಈ ಈ ಕಾಲ್ ಕಾಣಿಸ್ತಾ ಇದೆಯಾ? ಈ ಕಾಲು ಒಳಗಡೆ ಹಾಕೊಂಡು ಕೂತಿದ್ದಲ್ಲ, ಈ ತರ ಕೂತ್ಕೊಂಡ್ರೆ ಸೆಲ್ಯೂಟ್ ಮಾಡೋಕ್ಕಾಗಲ್ಲ. ಏನಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲ, ಅವ್ನು ಸರಿ ಮಾಡ್ಕೊಂಡ, ಕೂತ್ಕೋಬೇಕಾದ್ರೆ ಸರಿ ಮಾಡ್ಕೊಂಡ, ಸೆಲ್ಯೂಟ್ ಮಾಡ್ಬೇಕಾದ್ರೆ. ಸೊ ಸೆಲ್ಯೂಟ್ ಮಾಡ್ಬೇಕಾದ್ರೆ ನಾರ್ಮಲ್ ಆಗಿ ನೀವು ಮಾಡೋಂಥ ಮಿಸ್ಟೇಕ್ಸ್ ಹೇಳ್ಬಿಡ್ತೀನಿ ನೋಡಿ. ಸೆಲ್ಯೂಟ್ ನೋ, ಅಯ್ಯೋ ಕಚ್ಬಿಡುತ್ತೆ ನೋಡಿ, ನೆಗೆಟಿವ್ ಟ್ರೈ ಮಾಡ್ತಿದ್ದಾನ. ಒಂದ್ಸಲ ನೋವಾಯ್ತು ಅಂದ್ರೆ ನೀವು ಪ್ರಯತ್ನ ಮಾಡಕ್ ಹೋಗಲ್ಲ. ಇನ್ ಕೇಸ್ ನಿಮಗೇನಾದ್ರೂ ನಿಮ್ ಪೆಟ್ಟು ಕಚ್ಚುತ್ತೆ ಅಂತ ಭಯ ಇದ್ರೆ ಅದಕ್ಕೆ ನೀವೇನ್ ಮಾಡಿ, ಇಂಡಸ್ಟ್ರಿಯಲ್ ವೆಲ್ಡಿಂಗ್ ಗ್ಲೌಸ್ ಬರುತ್ತೆ, ಅದನ್ನ ತಗೊಳ್ಳಿ. ಅದ್ರಲ್ಲಿ ಎರಡು ಬೆರಳಲ್ಲಿ ತುಂಬಾ ಫ್ಲೆಕ್ಸಿಬಲ್ ಆಗಿರಲ್ಲ ಅದು. ನಿಮ್ಗೆ ಡಾಗ್ ಬೈಟಿಂಗ್ ಗ್ಲೌ ಏನಿದೆಯಲ್ಲ ಅಷ್ಟು ಫ್ಲೆಕ್ಸಿಬಲ್ ಆಗಿರಲ್ಲ. ಸೊ ನಿಮ್ಗೆ ಪೆಟ್ ಕಚ್ಚುತ್ತೆ ಅನ್ನೋ ಭಯ ನಿಮ್ ತಲೆಯಿಂದ ಹೋಗಕ್ಕೆ ಆ ಗ್ಲೌಸ್ ಸಾಕು. ಸೊ ಆ ಗ್ಲೌನ ತಗೊಳ್ಳಿ. ಸೊ ನೀವೇನ್ ಮಾಡಬಾರ್ದು, ಏನ್ ಮಾಡಬಾರ್ದು ಅಂದ್ರೆ ಹಿಂಗೆ ಟ್ರೈ ಮಾಡಿ ಪೆಟ್ಟು ತಗೊಳಕ್ ಬಂದಿದ ತಕ್ಷಣ ಕೈ ಮೇಲೆ ಎತ್ತೋದು, ಕಚ್ತ ಅಂದ್ರೆ ಕಚ್ತ ಅಂದ್ರೆ ತಗೊಳಕ್ಕೆ ಟ್ರೈ ಮಾಡ್ತಿದ್ದಾನೆ. ಸೊ ಸೆಲ್ಯೂಟ್ ನಾವು ಹಿಂಗೆ ಮಾಡ್ಬೇಕು. ಸೊ ನೀವು ಹಿಂಗ್ ಮಾಡ್ಬಿಟ್ರೆ ಹಿಂಗ್ ಹಿಂಗೆ ಟ್ರೈ ಅದು ಟ್ರೈ ಮಾಡಕ್ ಬಂದಿದ ತಕ್ಷಣನೇ ನಿಮ್ಮ ಕೈ ಮೇಲೆ ಹೋದ್ರೆ ಕಚ್ತಾ ಇದೆಯಾ ಕಣೋ, ನಿಮ್ಮ ಕೈ ಜೋರಾಗಿ ಮೇಲ್ ಹೋದ್ರೆ ಅದು ನಿಮಗೆ ಸಲ್ಯೂಟ್ ಮಾಡೋದಿಲ್ಲ. ಯಾವತ್ತು ಹೇಳ್ತೀನಿ ಕೇಳಿ. ಸೊ ಇಲ್ಲಿ ಟ್ರೀಟ್ ಇಟ್ಕೊಂಡಿದ್ದೀನಿ ನಾನು, ಒಂದು ಬೆರಳಲ್ಲಿ ಇಟ್ಕೊಂಡಿದ್ದೀನಿ. ಎಸ್, ಇಲ್ಲಿ ನೋಡಿ ಮೂತಿ ಟಚ್ ಮಾಡಿಸ್ತಾ ಇದ್ದೀನಿ. ಎಸ್, ಗುಡ್ ಬಾಯ್. ಇಷ್ಟೇ, ಜಸ್ಟ್ ನಿಮ್ಮ ನಿಮ್ಮ ಕೈ ಸಪೋರ್ಟ್ ಕೊಟ್ಕೊಂಡು ಅವನ್ನ ಹಿಂದೆ ತಗೊಂಡು ಹೋಗ್ಬೇಕು. ಟಚ್ ಮಾಡಿದ್ದೀನಿ, ಸಲ್ಯೂಟ್, ಎಸ್. ಈ ಎಸ್ ಅನ್ನೋದು ಅಕ್ನಾಲಜಿಂಗ್ ವರ್ಬಲ್, ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೀನಿ. ಎಸ್ ಅನ್ನೋ ಪದನ ನೀವು ಉಪಯೋಗಿಸಲೇಬೇಕು ಸರಿಯಾಗಿ ಮಾಡಿದ್ರೆ. Then ಅದಕ್ಕೆ ನೋ ಅಂದಾಗ ಆ ಪದದ ಡಿಫ್ರೆನ್ಸಿಯೇಷನ್ ಅರ್ಥ ಆಗುತ್ತೆ. ಎಸ್ ಅನ್ನುವಾಗ ನೀವು ರಿವಾರ್ಡ್ ಮಾಡ್ತಾ ಇದ್ದೀರಾ, ನೋ ಅನ್ನುವಾಗ ನಿಮ್ಮ ವಾಯ್ಸ್ ಅಲ್ಲಿ ದಮ್ ಇರುತ್ತೆ, ಕೋಪ ಇರುತ್ತೆ, ಅಥವಾ ಏನೋ ನೀವು ಸ್ವಲ್ಪ ಎಕ್ಸೈಟ್ ಎಕ್ಸೈಟ್ಮೆಂಟ್ ನ ಪೆಟ್ಟಿಗೆ ತೋರಿಸ್ತಾ ಇರ್ತೀರಾ. Then ಅದಕ್ಕೆ ಅರ್ಥ ಆಗುತ್ತೆ. ನೀವು ಇಂಗ್ಲೀಷ್ ಓದಿದ್ದೀರಾ, Y E S yes N O no ಅಂದ್ರೆ ಮಾಡಬೇಕು, ಹೌದು ಸರಿ ತಪ್ಪು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಪೆಟ್ಟು ಯಾವ ಇಂಗ್ಲೀಷ್ ಅಥವಾ ಕನ್ನಡ ಅಥವಾ ಬೇರೆ ಭಾಷೆನ ಓದಿರೋದಿಲ್ಲ. ಸೊ ಹಂಗಾಗಿ ಎಸ್ ಮತ್ತೆ ನೋ ಅನ್ನೋ ಪದನ ಭಾವನಾತ್ಮಕವಾಗಿ ಭಾವನಾತ್ಮಕವಾಗಿ ನೀವು ಅದಕ್ಕೆ ಹೇಳ್ಕೊಡ್ಬೇಕು. ಇಲ್ಲ ಅಂದ್ರೆ ಅದು ಕಲಿಯೋದಿಲ್ಲ. ಸೊ ಟ್ರೀಟ್ ಇಟ್ಕೊಂಡಿದ್ದೀನಿ, ಈ ಕೈನ ಈ ಜಾಗನ ನಾನು ಅದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದೀನಿ. ಸೊ ಈ ಟ್ರೀಟ್ ಕಲೆಕ್ಟ್ ಮಾಡ್ಕೊಳಕ್ ಬಂದಾಗ ಜಸ್ಟ್ ಪುಷ್ ಮಾಡ್ತಾ ಇದ್ದೀನಿ ಹಿಂದೆ. ಇದು ಕರೆಕ್ಟ್ ಆಗಿರ್ಬೇಕು. ಇನ್ನೊಂದು ತೋರಿಸ್ತೀನಿ ನೋಡಿ, ಏನ್ ಮಿಸ್ಟೇಕ್ ಆಗ್ಬಾರ್ದು. ಇವನ ಹತ್ರ ನನಗೆ ಸ್ವಲ್ಪ ಫ್ಲೆಕ್ಸಿಬಲ್ ಇದೆ, ಫ್ಲೆಕ್ಸಿಬಲ್ ಇದ್ದಾರೆ ನನ್ನ ಜೊತೆಲಿ, ಸೊ ಅದಕ್ಕೋಸ್ಕರ ತೋರಿಸ್ಕೊಡ್ತೀನಿ ನೀವು ಯಾವ ಮಿಸ್ಟೇಕ್ ಮಾಡ್ತೀರಾ ಅಂತ. ನಾವು ಹಿಂಗೆ ಎತ್ಕೊಂಡ್ಬಿಡೋದು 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 ಮಾಡುವಾಗ ಪೆಟ್ಟು ಏನು ಮಾಡುತ್ತೆ, ಕಿತ್ಕೊಳ್ಳೋಕೆ ಟ್ರೈ ಮಾಡುತ್ತೆ. ಸೊ ಆರಾಮಾಗಿ, it's okay. ನಿಮಗೆ ಕಚ್ಚೋ ಭಯ ಇದ್ರೆ ಗ್ಲೋವ್ ಹಾಕೊಳ್ಳಿ, ನಾನು ಹೇಳ್ದಂಗೆ. ಸೊ ಇಲ್ಲಿ ತಗೊಳ್ಳಿ, ಜಸ್ಟ್ ಹಿಂದೆ ಜಾಸ್ತಿ ಹೋಗ್ಬಾರ್ದು, ಹಿಂದೆ ಜಾಸ್ತಿ ಹೋದ್ರೆ ಪೆಟ್ಟಿಗೆ ಬೀಳೋ ಥರ ಹೋಗುತ್ತೆ. ಇವನು ಸ್ವಲ್ಪ ಹೇಳ್ದಲ್ಲ ಫ್ಲೆಕ್ಸಿಬಲ್ ಇದ್ದಾನೆ, ಹಂಗಾಗಿ ಬೀಳ್ತಾ ಇಲ್ಲ. ಬೇರೆ ಪೆಟ್ಸು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀವೇನ್ ಮಾಡಿ, ಸ್ವಲ್ಪ ಡಿಗ್ರಿ ತಗೊಳ್ಳಿ, ಇಷ್ಟು ಸ್ವಲ್ಪ ನಿಮ್ ಕಡೆಗೆ ವಾಲ್ಕೊಂಡಿರ್ಲಿ, ಅಲ್ಲಿಂದ ಇನ್ನೊಂದು ಸ್ವಲ್ಪ ಹಿಂದೆ, ಅಲ್ಲಿಂದ ಇನ್ನೊಂದು ಸ್ವಲ್ಪ ಹಿಂದೆ. ಎಸ್, ಬಿಟ್ಬಿಟ್ಟ. ನೀವು ಐಫೈ ಅಥವಾ ಶೇಕ್ ಹ್ಯಾಂಡ್ ಕಲ್ಸಿದ್ರೆ ಮುಂಚೆನೆ ನಿಮ್ಗೆ ಸ್ವಲ್ಪ ಈಸಿ ಆಗುತ್ತೆ. ಯಾವ್ದಕ್ಕೆ? ಸಲ್ಯೂಟ್ಗೆ. ಐಫೈ ಮತ್ತೆ ಶೇಕ್ ಹ್ಯಾಂಡ್ ನೀವು ಕಲ್ಸ್ಕೊಳ್ಳಿ. ಯಾಕೆಂದ್ರೆ ಅವಾಗ ಕೈ ಎತ್ತಿ ಒಂದ್ ಕಾಲಲ್ಲಿ ಬ್ಯಾಲೆನ್ಸ್ ಮಾಡಕ್ಕೆ ಪೆಟ್ ಆಲ್ರೆಡಿ ಕಲ್ತಿರುತ್ತೆ. ಸೊ ಅದಕ್ಕೂ ಇದಕ್ಕೂ ಇಂಟರ್ ಕನೆಕ್ಷನ್ ಇದೆ. ಸೊ ನಾವು ಕಲ್ಸ್ಕೊಡೋಂಥ ಪ್ರತಿಯೊಂದು ಕಮಾಂಡು ಇಂಟರ್ ಕನೆಕ್ಟೆಡ್ ಬಿಹೇವಿಯರ್ ವೈಸ್ ಅಲ್ಲಿ. ನೋಡಿ, ಈಗ ಆಟೋಮೆಟಿಕ್ ಆಗಿ ಅವನೇ ಒಂದ್ ಕಾಲ್ ಎತ್ತಿದಾನೆ ಅಂದ್ರೆ ಇನ್ನೊಂದ್ ಕಾಲ್ ಎತ್ಸೋದು ನಮ್ಗೆ ಕಷ್ಟ ಏನಲ್ಲ. ಎಸ್, ಆಯ್ತಾ? ಇಲ್ಲಿಂದ ಹೆಂಗ್ ಬರ್ತಾನೆ? ಎಸ್ ಎಸ್ ನೋಡಿ, ಈಗ ಈ ಕೈ ಸಪೋರ್ಟ್ ಅಲ್ಲಿ ಇಟ್ಕೊಂಡಿದ್ದೀನಿ. ಎಸ್, ಗುಡ್ ಬಾಯ್. ಇನ್ನೊಂದು ಟ್ರೀಟ್ ತಗೊಂಡಿದ್ದೀನಿ, ಸಪೋರ್ಟ್ ಕೊಡ್ತಾ ಇದ್ದೀನಿ, ಆದ್ರೆ ರಿವಾರ್ಡ್ನ ಇಲ್ಲಿಂದ ಮಾಡ್ತಾ ಇದ್ದೀನಿ. ಸೊ ಅವಾಗ ಆಟೋಮೆಟಿಕ್ ಈ ಕೈ ನೋಡಿ, ಇದನ್ನ ಲೂಸ್ ಬಿಡ್ತಾ ಇದ್ದೀನಿ. ಎಸ್, ಎಸ್, ಈಗ ಕಾಲ್ ಮೇಲೆ ಕೊಡ್ತಾ ಕಾಲಿಂದ ತಗೋತಾರ ಸಪೋರ್ಟ್ ನ ನೀವು ಸ್ಲೋಲಿ ಸ್ಲೋಲಿ ಅಂದ್ರೆ ಹಿಂಗ್ ನೀವು ಕೊಟ್ಟಿದಾಗ ಕಾಲ್ ಸಪೋರ್ಟ್ ತಗೊಂಡಿರ್ತಾನೆ ನೋಡಿ, ಇಲ್ಲಿಂದ ಸ್ಲೋ ಆಗಿ ಸ್ಲೋ ಆಗಿ ಮೇಲೆ ಹೋಗ್ತಾ ಇದೆ ಕೈ, ಕಾಲ್ ಬಿಟ್ಟ. ಎಸ್, ಇಷ್ಟೇ. ಅದನ್ನ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಎಸ್ ಎಸ್ ಅಂತ ಹೇಳ್ಕೊಂಡು ನೀವು ಆಮೇಲೆ ಯಾವುದೇ ಕಾರಣಕ್ಕೂ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನೋಡಿ, ಸಲ್ಯೂಟ್ ಮಾಡ್ಬೇಕಾದ್ರೆ ಇದೆಲ್ಲಾನು ಇಂಪಾರ್ಟೆಂಟೇ. ನೀವು ಆಲ್ರೆಡಿ ಸ್ಕಿಪ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಒಂದು ಇಪ್ಪತ್ತು ಸೆಕೆಂಡ್ ನೋಡ್ಬಿಟ್ಟು ಸಲ್ಯೂಟ್ ಮಾಡಿಸ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಿ ನೋಡಿ, ಸಲ್ಯೂಟ್ ಮಾಡಿಸ್ತಾ ಇದ್ದೀರಾ, ನಿಮ್ ಕೈ ನಿಮ್ ರಿವಾರ್ಡ್ ಇಲ್ಲೇ ಇರಬೇಕು, ಎಲ್ಲಿ ಇಲ್ಲೇ ಇರಬೇಕು. ನೀವು ಇನ್ ಕೇಸ್ ಇಲ್ಲಿ ಕೊಡ್ತೀರಾ ರಿವಾರ್ಡ್ ಅಂತ ಇಟ್ಕೊಳ್ಳಿ, ಇಲ್ಲಿ ನೋಡ ತಗೊಳ್ಳಿ, ಸಿ here ಇಷ್ಟು ಹೈಟಲ್ಲಿ ಕೊಡ್ತಾ ಇದೀರಾ ಅಂತ ಇಟ್ಕೊಳ್ಳಿ, ಅವಾಗ ಆಟೋಮೆಟಿಕ್ ಆಗಿ ಪೆಟ್ ಏನ್ ಮಾಡುತ್ತೆ, ಹಿಂಗ್ ಮಾಡುತ್ತೆ. ಅವಾಗ ಸೆಲ್ಯೂಟ್ ಬರೋದಿಲ್ಲ. ಸೊ ಇದಿಷ್ಟು points. Come here, sit, yes, salute. ಇಷ್ಟು ಮಾಡಿ ಒಂದು ತ್ರೀ ಫೋರ್ ಡೇಸ್ ಇಷ್ಟು ಮಾಡಿ. ಎಸ್, ಗುಡ್ ಬಾಯ್. ನೀವು ನಿಮ್ ಬೇಕಾದ್ರೆ ಸಪೋರ್ಟ್ ತಗೊಂಡು ನಿಂತ್ಕೊಳ್ಳಿ, ಅವನು ಪರವಾಗಿಲ್ಲ. Yes, good boy. Slowly slowly ಆ ಸಪೋರ್ಟ್ನು ನೀವು ಹಿಂದೆ ಹಿಂದೆ ತರ್ಬೋದು. ಕಮ್ here, ಸಿಟ್. ಇವನಿಗೆ ನಾನು ಆಲ್ರೆಡಿ ಒನ್ ಡೇ ಪ್ರಾಕ್ಟೀಸ್ ಮಾಡಿದ್ದೀನಿ. ಸೊ ಹಂಗಾಗಿ ನಿಮಗೆ ಕಂಟಿನ್ಯೂಟಿ ತೋರಿಸ್ತೀನಿ. ಹೊಸ ಪೆಟ್ಸ್ ಹೆಂಗ್ ಮಾಡಬೇಕು, ಈಗ ನಮ್ಮ ಇನ್ನೊಂದು ಲಿಯೋ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಲಿಯೋ ಆಗಿರ್ಬೋದು, ಪ್ರಿನ್ಸ್ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇವನ ಹತ್ರ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಪ್ಲಸ್ ಡಿಫ್ರೆಂಟ್ ಟೆಂಪರ್ಮೆಂಟ್ಸ್ ಗೊತ್ತಿಲ್ಲದೆ ಇರೋ ಪೆಟ್ಸು. ಈ ರಾಜ ಭೀಮಾ ಅಂತ ಏನು ಹೇಳಿದ್ನಲ್ಲ, ಅವನಿಗೆ ಸಿಕ್ಕಾಪಟ್ಟೆ ಫುಡ್ ಡ್ರೈವ್, ಇನ್ನೂ ಜಾಸ್ತಿ ಚೆನ್ನಾಗಿ ಕಚ್ತಾನೆ ಇವನಿಗಿಂತ. ನಾನು ತೋರಿಸ್ಕೊಡ್ತೀನಿ ಅವನ್ನ. Yes, good boy, sit, salute, good boy, here, yes. ಹಾ, ಈ ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ನ ಮಾರ್ಕ್ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಟ್ರೀಟ್ಸ್ ಕೊಟ್ಟು ಗುಡ್ ಬಾಯ್ ಗುಡ್ ಬಾಯ್. ನಾವು ಈಗ ಕೊಟ್ಟಿಲ್ಲ, ಯಾಕೆ ಹೇಳಿ, ಅವನು ನಾನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕಾಲ್ ಇಟ್ಬಿಟ್ಟಿದ್ದ. ಸೊ ಹಂಗಾಗಿ ನಾನು ಅವನಿಗೆ ರಿವಾರ್ಡ್ ಮಾಡ್ತಾ ಇಲ್ಲ. ಈ ಕಾಲ್ ಸಪೋರ್ಟ್ ತಗೊಂಡಿದ್ದಾನ ನೋಡಿ, ಹೆಂಗೆ ಹಿಂದೆ ಹೋಗ್ತೀನಿ ಇಷ್ಟೇ. Yes, good boy, yes, good boy. ಈ ತರ ಜಸ್ಟ್ ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ನೀವು ಅವನಿಗೆ ಎಂಟರ್ಟೈನ್ ಮಾಡ್ತಾ, ರಿವಾರ್ಡ್ ಮಾಡ್ತಾ, ಮಾರ್ಕ್ ಮಾಡ್ತಾ, ಅವನ್ನ ತುಂಬಾ ಚೆನ್ನಾಗಿ ಮುದ್ದು ಮಾಡ್ತಾ ನೀವು ತಗೊಂಡು ಹೋಗ್ಬೇಕು. ಸೊ ಲಿಯೋ ಇವಂದು ಸಾಕು, ಇನ್ನೊಬ್ಬ ಲಿಯೋನ ಕರ್ಕೊ ಬರ್ತೀನಿ. ರೈಟ್. ಸೊ ಇನ್ನೊಬ್ಬ ಇನ್ನೊಬ್ಬ ಲಿಯೋ ಬಂದಿದ್ದಾನೆ, ಗೊತ್ತಾಯ್ತಾ? ಇವಂದು ಇಷ್ಟಿದೆಯಲ್ಲ, ಭೀಮಂದು ಇವನ್ಕಿಂತ ಹೈ ಡ್ರೈವ್ ಕಮ್ಮಿಯ, ಇವ್ನ್ ನೆಗ್ದು ನೆಗ್ದು ಕಿತ್ಕೊಂಡು ಟ್ರೈ ಮಾಡ್ತಾ. ಸೊ ಯಾಕೆ ಎಲ್ಲಾ ಪೆಟ್ಸ್ ಜೊತೆ ತೋರಿಸ್ತಾ ಇದೀನಿ ಅಂದ್ರೆ, ಇಲ್ಲಿ ನಿಮ್ಗನ್ಸುತ್ತೆ ನಿಮಗೆ ಒಬ್ಬ ಟ್ರೈನರು ಅಲ್ಲಿ ಯಾವ್ದೋ ಚೆನ್ನಾಗಿ ಕಲಿಯುವಂತ ಪೆಟ್ನ ಇಟ್ಕೊಂಡು ಮಾಡ್ತಾರೆ, ಮತ್ತೆ ನಮ್ಮಲ್ಲಿರುವಂತ ಪೆಟ್ಟು ಟೆಂಪರ್ಮೆಂಟ್ ಬೇರೆ ಇರುತ್ತೆ, ಕಲ್ಸಕ್ಕಾಗಲ್ಲ ಅನ್ನೋ ತರ ಸಮಸ್ಯೆ ಡೆಫಿನೆಟ್ ಆಗಿ ನೀವು ಫೇಸ್ ಮಾಡ್ತಿರ್ತೀರಾ. ಸೊ ಹಂಗಾಗಿ ಎಲ್ಲಾ ಟೆಂಪರ್ಮೆಂಟ್ ಪೆಟ್ಸ್ ಜೊತೆಲಿ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಬರಲಿ ಹಸ್ಕಿಗಳಿಗೆ ಯೂಶುವಲ್ ಆಗಿ ಟೂ ಟೈಪ್ಸ್ ಆಫ್ ಹಸ್ಕೀಸ್ ಅವ್ನ ಮೇಲೆ ತೋರಿಸ್ಕೊಡ್ತೀನಿ ಒಂದನ್ನು. ಬರಲಿ. Yes, good boy, sit, Yes, good boy. ನಿನಗೆ ಸಿಟ್ಟು ಗೊತ್ತು, ಸೆಕೆಂಡ್ ಮುಂಚೆನೆ ಕೊಡ್ತಿರ್ತಾನೆ. Yes, good boy. Down, no, down, down. Yes, good boy. Stand, Leo, stand. Yes, good boy. Sit, sit. Yes, good boy. ಈಗ ನೋಡಿ, ಇವನು ಅವಾಗಲೇ ಹೇಳಿದಲ್ಲ ಪ್ರಾಬ್ಲಮ್, ಇವನು ಎರಡು ಕಾಲಲ್ಲಿ ನಿಂತ್ಕೊಂಡ್ಬಿಡ್ತಾನೆ. ಆ ಬ್ಯಾಲೆನ್ಸ್ ಮಾಡೋಷ್ಟು ಪೇಷನ್ಸ್ ಅವನಲ್ಲಿ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ನೀವು ಅರ್ಥ ಮಾಡ್ಕೊಳ್ಳಿ ಟೆಂಪರ್ಮೆಂಟ್ ಯಾವ ತರ ಇರುತ್ತೆ ಅಂತ. I drive ಆಗಿ ಕೊಡ್ಲಿಲ್ಲ ಅಂದ್ರೆ ಫ್ರಸ್ಟ್ರೇಟ್ ಆಗ್ಬಿಡ್ತಾನೆ, ನಿಮ್ಗೂ ಕೋಪ ಬಂದ್ಬಿಡುತ್ತೆ, ಅಥವಾ ಗಿವ್ ಅಪ್ ಮಾಡ್ಬಿಡ್ತೀರಾ, ಬೇಡ ನನ್ಗಿದು ಅಂತ. ಕಮೀರ್, ಸಿಟ್. ಸೇಮ್ ಟ್ರೀಟ್ ಇಟ್ಕೋತಾ ಇದ್ದೀನಿ. ಸಪೋರ್ಟ್ ತಗೊಂಡ ಸ್ವಲ್ಪ ರಿವಾರ್ಡ್. ಎಸ್, ಇವ್ರು ನಾನು ಸಲ್ಯೂಟ್ ಪ್ರಾಕ್ಟೀಸ್ ಮಾಡಿಸಿಲ್ಲ, ಇದೇ ಫಸ್ಟ್ ಟೈಮ್ ನಿಮಗೆ ಸಲ್ಯೂಟ್ ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು. ಸೊ ನೀವು ಮಾಡೋ ಮಿಸ್ಟೇಕ್ಸ್ ಸಿಟ್ ನೋಡಿ, ನಾರ್ಮಲ್ ಆಗಿ ನೀವು ಮಾಡೋದು ಹಿಂಗೆ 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 ಮಾಡ್ತಾ ಇದ್ರೆ ಈ ಕೈ ಕಾನ್ಸ್ಟೆಂಟ್ ಆಗಿರ್ಬೇಕು, ಅದು ಮಾತ್ರ ಬಹಳ ಇಂಪಾರ್ಟೆಂಟ್. ನೀವು ಅವ್ನು ತಿನ್ನಕ್ ಬಂದ ತಕ್ಷಣ ವಾಪಸ್ ತಗೊಂಡೋದು ವಾಪಸ್ ತಗೊಂಡೋದು ಮಾಡಿದ್ರೆ ಅವ್ನ ಅವ್ನಿಗೆ ಅರ್ಥ ಅವ್ರಿಗೆ ಅರ್ಥ ಆಗಲ್ಲ ನೀವೇನ್ ಹೇಳ್ಕೊಡ್ತಾ ಇದೀರಾ ಅಂತ. Sit, no, sit here. Yes, balance ಮಾಡ್ತಿದ್ದಾನೆ, ಇನ್ನೊಂದು ರಿವಾರ್ಡ್ ಮಾಡ್ತಾ ಇದ್ದೀನಿ. Come back, come back, sit. Yes, good boy, good boy. Wait, wait, no no, ಗೊತ್ತಾಯ್ತಾ? ಈಗ ಅವನಿಗೆ ಜಾಸ್ತಿ ಬ್ಯಾಲೆನ್ಸ್ ಮಾಡಕ್ ಹೋದಾಗ ಸ್ವಲ್ಪ ನೋವಾದಂಗೆ ಆಗಿರುತ್ತೆ, ಹಂಗಾಗಿ ಏನ್ ಮಾಡಿದಾಗ ಗಿವ್ ಅಪ್ ಮಾಡ್ಬಿಡ್ತಾನೆ. ಇದನ್ನೇ ನೀವು ಮಾಡ್ಬೇಕಾಗಿತ್ತು, practice, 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 practice. Come back, sit. Salute ಕಲ್ಸಿದ್ರೆ ಬಹಳ ಇಂಪಾರ್ಟೆಂಟ್. ಸಲ್ಯೂಟ್ ಅಂತೀನಿ, ಆ ಹೈ ಫೈ ಮತ್ತೆ ಶೇಕ್ ಹ್ಯಾಂಡ್ ಕಲ್ಸಿದ್ರೆ ಬಹಳ ಬಹಳ ಈಸಿ ನಿಮಗೆ ಸಲ್ಯೂಟ್ ಮಾಡ್ಸೋದು. ಅದು ಬರ್ಲಿಲ್ಲ ಅಂದ್ರೆ ಆಗಲ್ಲ. ಆಮೇಲೆ ಈ ಬೆರಳು ನೀವು ಇಲ್ಲಿ ರಿವಾರ್ಡ್ ಮಾಡ್ತೀರಲ್ವಾ, ಯೂಶುವಲ್ ಆಗಿ ಏನಾಗುತ್ತೆ, ನಾನು ಹಿಂಗ್ ಸಪೋರ್ಟ್ ಕೊಡ್ತಾ ಇದೀನಲ್ಲ, ಅದಾದ್ಮೇಲೆ ಹಿಂಗ್ ಹೋಗಿರ್ಬೇಕು. ತೋರಿಸ್ತೀನಿ ನೋಡಿ, ಹಿಂಗ್ ಹೋಗಿಲ್ಲ ಅಂದ್ರೆ ಪೆಟ್ಟು ಮೇಲೆ ಮೇಲೆ ಹೋಗ್ತಿರುತ್ತೆ. ಈಗ ತೋರಿಸ್ತೀನಿ ನೋಡಿ, ಈಗ ಇದು ಮೇಲೆ ಹೋದಲ್ವಾ ಅವನು, ಸರಿ, ಇದನ್ನ ಮೇಲ್ಗಡೆ ಮಾಡಿರ್ತೀನಿ. ಸೊ ಅವಾಗ ಏನಾಗುತ್ತೆ, ಅವನು ಮೇಲ್ಗಡೆ ಹೋಗಕ್ಕಾಗಲ್ಲ. ಅಂದ್ರೆ ಈ ಬೆರಳು ಈ ಮೂತಿನ ಮೇಲೆ ಹೋಗ್ದಂಗೆ ತಡಿತಿರುತ್ತೆ. ಸೊ ಆ ಪರ್ಟಿಕ್ಯುಲರ್ ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಅವನು ಕುತ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನನಗೆ ಮೇಲ್ಗಡೆ ಜಾಗ ಇಲ್ಲ ಅಂದ್ರೆ ಹೆಂಗಿದ್ರೊಳಗಾಗತ್ತೆ ಅಲ್ವಾ? ಸೊ ಹಂಗಾಗಿ ಮೇಲ್ಗಡೆ ಹೇಳ್ದಿರೋ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಬೈಲಿ, come back, sit. Yes, good boy. Yes, good boy. ನೋಡಿ, ಇಲ್ಲಿಂದ ತಗೊಂಡೋಗಿ ಈ ಕೈ ನಂಗೆ ಸಪೋರ್ಟ್ ತೆಗ್ಸ್ಕೊಂಡು ತಕ್ಕೊಂಡು ತಕ್ಕೊಂಡು, ಎಸ್, ವೆರಿ ಗುಡ್ ಮಾಡ್ದಲ್ಲ. ಸೊ ಹಿಂಗೆ ಇ- ಇಲ್ಲಿರೋ ಕೈನ ಹಿಂಗೆ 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 ಸ್ವಲ್ಪ ಎರಡು ದಿನ ಮೂರ್ ದಿನ ಆಗೋಷ್ಟರಲ್ಲಿ ಹಿಂಗೆ ತಗೊಂಡೋಗಿ ವೆಯ್ಟ್ ಹೇಳಿ ವೆಯ್ಟ್ ಹೇಳಿ, ಸಿಟ್.
Wait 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 wait. Yes, ಹಂಗ್ ವೈ ಹಂಗ್ ವೆಯ್ಟ್ ಹೇಳಿ ಮಾಡಿ ಒಂದ್ ಒಂದ್ ಎರಡು ಸೆಕೆಂಡ್ ಮಾಡಿದ್ರೆ ಸಾಕು ನಮ್ಗೆ, ಒಂದ್ ಸೆಕೆಂಡ್ ಮಾಡಿದ್ರೆ ಸಾಕು. ಗುಡ್ ಬಾಯ್ ಹೇಳ್ಬೇಕು, ಒಂದ್ ಎರಡು ಮೂರು ರಿವಾರ್ಡ್ ಜಾಸ್ತಿ ಮಾಡ್ಬೇಕು, ಮುದ್ದು ಮಾಡ್ಬೇಕು. ಸಿಟ್ ಸಿಟ್ ಬಾಯ್. ಎಸ್, ಬನ್ನ. Wait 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 wait. Touch ಮಾಡಿಸಿ ಇಟ್ಕೊಳ್ಳಿ, ಪರವಾಗಿಲ್ಲ. ಟಚ್ ಮಾಡಿಸಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಕಾಲು ಇಟ್ಟ ಮೇಲೆ ನೀವು ರಿವಾರ್ಡ್ ಮಾಡಬಾರ್ದು, ಇಡಕ್ಕಿಂತ ಮುಂಚೆನೆ ರಿವಾರ್ಡ್ ಮಾಡಬೇಕು. ಎಸ್, ಇಷ್ಟನ್ನ ಮಾಡ್ಕೊಳ್ಳಿ. ಈಗ ಇನ್ನೊಂದು ಹಸ್ಕಿ ಕರ್ಕೊಂಬರ್ತೀನಿ. ಸೊ ಇವನ್ ಜೊತೆಲಿ ನಿಮ್ಗೆ ಏನ್ ಪ್ರಾಕ್ಟೀಸ್ ಅಂತ, ಏನ್ ಇವಂದೇನ್ ಎರರ್ಸ್ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಈ ತರ ಟೆಂಪರ್ಮೆಂಟ್ ಇದ್ರೆ. ಸೊ ನೆಕ್ಸ್ಟ್ ನಾನು ಭೀಮನ್ ಜೊತೆ ಹೋಗ್ತೀನಿ. ಸಿಕ್ಕಾಪಟ್ಟೆ ನೀವು ಊಟ ತಗೊಂಬತ್ತಿದ್ರೆ ನೆಗೆದು ಹಿಂಗೆಲ್ಲ ಮಾಡಿ ಬೀಳ್ಸ್ಕೊಂಡ್ಬಿಡ್ತಾನೆ. ಅದನ್ನೆಲ್ಲ ಯಾಕೆ ಹಂಗೆ ಇಟ್ಕೊಂಡಿದ್ದೀನಿ ಅಂದ್ರೆ, ರೆಕಾರ್ಡ್ ಮಾಡಿ ನಿಮ್ಗೆ ತೋರ್ಸ್ಕೊಟ್ಟಾಗ ನಿಮ್ಗೂ ಈಸಿ ಆಗುತ್ತೆ. ಓ, ಈ ತರನೂ ಆಗುತ್ತೆ, ಇದನ್ನ ಹಿಂಗ್ ಸರಿ ಮಾಡ್ಕೋಬಹುದು ಅನ್ನೋ ವಿಷಯ ನಿಮ್ಗೂ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ನಾನು ಭೀಮನ್ ಜೊತೆ ಹೋಗ್ತಿದ್ದೀನಿ. ಸಿಟ್ ಪಾ, ಸಿಟ್. ಎಸ್, ಟೇಕ್, ಕ್ಯಾಚ್, ಹಿಡ್ಕೋ. ಸೊ ಇವನು ಭೀಮಾ, ನಾನು ನಿಮ್ಗೆ ಹೇಳ್ದಂಗೆ ಇವನ್ಗೆ ಯಾಕೆ ಮ್ಯಾಟ್ ಹಾಕಿ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವನ್ಗೆ ಸ್ವಲ್ಪ ಹಿಪ್ ಪ್ರಾಬ್ಲಮ್ ಇದೆ. ಸೊ ಹಿಪ್ ಪ್ರಾಬ್ಲಮ್ ಇರುವಾಗ ಅದು ಏನಾಗುತ್ತೆ, ನಿಮಗೆ ಪೂರ್ತಿ ಕಾಲು ಅಗಲ ಮಾಡ್ಕೊಂಡು ಮಲ್ಕೋಬೇಕಾದ್ರೆ ಅಥವಾ ಅಗಲ ಮಾಡ್ಕೊಂಡು ಕೂತ್ಕೋಬೇಕಾದ್ರೆ ಅದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಎಕ್ಸ್ಪೆಂಡ್ ಆಗಿ ಇನ್ನೂ ಜಾಸ್ತಿ ನೋವಾಗಿ ಶುರುವಾಗುತ್ತೆ. ಸೊ ಹಂಗಾಗಿ ನಿಮ್ಮ ಅಲ್ಲಿ ಯಾವುದೇ ಪೆಟ್ಟಿಗಾದ್ರೂ ಹಿಪ್ ಏನಾದರೂ ಸಮಸ್ಯೆ ಇತ್ತು ಅಂದ್ರೆ ರೆಗ್ಯುಲರ್ ಸ್ವಿಮ್ಮಿಂಗ್ ಬಹಳ ಬಹಳ ಇಂಪಾರ್ಟೆಂಟ್. ಮತ್ತೆ ಫ್ಲೋರ್ ಜಾರ್ತಾ ಇದ್ರೆ ಮ್ಯಾಟ್ ಹಾಕೊಳ್ಳೋದು ಅಥವಾ ನೀವು ಏನಾದರೂ ರಫ್ ಫ್ಲೋರ್ ಮಾಡ್ಕೊಳ್ಳೋದು ಬಹಳ important. Come back, come back Bhima, ಬಾ. ಇವನಿಗೆ ಇದು ವೆರಿ ಫಸ್ಟ್ ಸೆಷನ್, ನಾನು ಇನ್ನೂ ಏನು ಶುರು ಮಾಡಿಲ್ಲ ಇವನಿಗೆ, ಯಾಕಂದ್ರೆ ಇವನ್ ಬಿಹೇವಿಯರ್ ನಾನು ನಿಮ್ಗೆ ತೋರಿಸೋದಿದೆ. Come back, ತಾಳ್ಮೆ ಇಲ್ಲ, urgent urgent urgent. At least ನಿಮಗೆ ಲಿಯೋ ಹಸ್ಕಿ ಸ್ವಲ್ಪ ಕೇಳಿಸ್ಕೊತಾನೆ, ಇವನು ಕೇಳಿಸ್ಕೊಳ್ಳಲ್ಲ. ಸ್ವಲ್ಪ ಏನಾದರೂ ನಿಮಗೆ ಅವನಿಗೆ ಸಿಗ್ತಾ ಇಲ್ಲ ಅಥವಾ ಅವನಿಗೆ ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕು, ಕಷ್ಟಪಡಬೇಕು ಅಥವಾ ಬೆಗ್ ಮಾಡಬೇಕು ಅಂದ್ರೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ ಅಥವಾ ಫೋರ್ಸ್ ಮಾಡಿ ತಗೊಳಕ್ ಶುರು ಮಾಡ್ತಾರೆ. ಎಸ್, ಗುಡ್ ಬಾಯ್. ನಮ್ಗೇನು ಅಂದ್ರೆ ನಮ್ಮ ಹತ್ರ ಬರಬೇಕು, ತಾನಾಗೆ ಬರೋವಂಗೆ ನಾವು ಮಾಡಬೇಕು. ನೋ ನೋ ನೋ, ಎಸ್. ಅವನಾಗ ಅವನೇ ಕೂತ್ಕೊ, ನಾನು ಸಿಟ್ಟು ಹೇಳಿಲ್ಲ, ಅವನಾಗ ಅವನೇ ಕೂತ್ಕೋಬೇಕು. ಕೂತ್ಕೊಂಡ್ರೆ ಮಾತ್ರ ರಿವಾರ್ಡ್ ಮಾಡೋದು, ಕೂತ್ಕೊಂಡಿಲ್ಲ ಅಂದ್ರೆ ನಾನು ರಿವಾರ್ಡ್ ಮಾಡಲ್ಲ. ಎಸ್, ಕೂತ್ಕೊಂಡ. ಸೊ ಇವ್ನು ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ನಾನು ಈ ಕಡೆ ತಿರ್ಸ್ತೀನಿ, ಈ ಕಡೆ ತಿರ್ಸ್ತೀನಿ ನೋಡಿ. ಸಿಟ್ ಸಿಟ್, ನೋ. ಅವನ್ ಕಾಲೇ ಅಗಲ, ಹಿಂಗ್ ಕುತ್ಕೋತಾನೆ. ಹಿಂಗ್ ಕುತ್ಕೋತಾವನೆ ಅಂತಂದ್ರೆ ಅವನದು ಸಿಟ್ಟಿಂಗ್ ಪೊಸಿಷನ್ ಸರಿ ಇಲ್ಲ. ಈಗ ಸಲ್ಯೂಟ್ ಮಾಡ್ಬೇಕು ಅಂದ್ರೆ ಸರಿಯಾಗಿ ಕೂತ್ಕೋಬೇಕು. ಸರಿಯಾಗಿ ಕುತ್ಕೋಬೇಕು ಅಂದ್ರೆ ಅವನು ಸರಿಯಾಗಿ ಕೂತ್ಕೊಂಡ್ರೆ ಸಲ್ಯೂಟ್ ಮಾಡ್ಕೋದು. ಸರಿಯಾಗಿ ಕೂತ್ಕೊಂಡಾಗ ಆಟೋಮೆಟಿಕ್ ಆಗಿ ಅವನ ಹೆಲ್ತ್ ಇಶ್ಯೂ ಕೂಡ ಸ್ಲೋಲಿ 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 ಅವನ ಕಂಟ್ರೋಲ್ಗೆ ಅಥವಾ ನಮ್ಮ ಕಂಟ್ರೋಲ್ಗೆ ಬರುತ್ತೆ. ಸಿಟ್.
Sit. Yes yes, ಗೊತ್ತಾಗ್ತಿದೆ ನಿಮಗೆ. ಅವ್ನ ಕಾಲ್ ಪೊಸಿಷನ್ ನೋಡ್ಬೋದು ನೀವು. ಯೂಶುವಲ್ ಆಗಿ ಪಿಟ್ಸ್ ಹಿಂಗ್ ಕುತ್ಕೊಂಡ್ರೆ ಇವನ್ ಹಿಂಗ್ ಕುತ್ಕೋತಾನೆ ಅಥವಾ ಹಿಂಗ್ ಕುತ್ಕೋತಾನೆ. ಅವಾಗ ಏನಾಗುತ್ತೆ, ಈ ಕಾಲ್ ಅಗಲ ಅಗಲ ಆಗ್ಬಿಡುತ್ತೆ. ಅವಾಗ ಇನ್ನೂ ಜಾಸ್ತಿ ಹಿಂಸೆ ಆಗುತ್ತೆ ಅವನಿಗೆ. ಏನು ಸಿಟ್ಟಿಂಗ್ ಪೊಸಿಷನ್ ಅಥವಾ ಹಿಪ್ ಪ್ರಾಬ್ಲಮ್ ಇನ್ನೂ ಹೈಕ್ ಆಗ್ಬಿಡುತ್ತೆ. ಹಿಂಗ್ ಬಾ, sit sit, yes good boy. Support ತಗೊಳ್ಳಿ, ಪರವಾಗಿಲ್ಲ. ಈ ಕೈ ಯಾವುದೇ ಕಾರಣಕ್ಕೂ ಈ ಇಲ್ಲಿರ್ಬೇಕು, ಹಿಂಗ್ ಹಿಂಗಿರ್ಬೇಕು ಅವ್ರ ಮೂತಿ. ಈ ಕೈ ಹಿಂಗಿರ್ಬೇಕು. ಎದ್ದೊಳ್ಬೇಕು ಅಂದ್ರೂ ಎದೊಳ್ಬೇಕು ಅಂದ್ರೂ ಇದು ತಡಿಬೇಕು. ಅವಾಗ ಏನಾಗುತ್ತೆ ನಿಮ್ಗೆ ಈಸಿ ಆಗುತ್ತೆ. ಸೊ ನೀವು ನೋಡ್ಕೊಳ್ಳಿ, ಆಮೇಲೆ ಹಿಂಗೆ ಎದೊಳಕ್ ಹೋಗ್ದಂಗೆ ತುಂಬಾ ಕೆಳಗಡೆ ಹಿಡಿಬಾರ್ದು. Sit first, now yes, here here here. ಹೊಟ್ಟೋಯ್ತಾ ಕೈ ಮೇಲೆ ಸ್ಟ್ರೈಟ್ ಆಗಿದ್ದಕ್ಕೆ. Sit, now come back, sit, now come back, yes. ಅಷ್ಟೇ ಅಷ್ಟೇ ಅಷ್ಟಕ್ಕೆ ಎಸ್ ಎಸ್ ಕೊಟ್ಟು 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 ಅಭ್ಯಾಸ ಮಾಡ್ಕೋಬೇಕು. ಎಸ್, ನೋ, ಇವಾಗ ಕೊಟ್ಟಿಲ್ಲ ಟ್ರೀಟು, ನನ್ನ ಕೈಯಲ್ಲಿದೆ. ಸೊ the point, ನೀವು ರಿಲೀಸ್ ಮಾಡೋದು, ರಿವಾರ್ಡ್ನ ರಿಲೀಸ್ ಮಾಡೋದು ಬಹಳ ಇಂಪಾರ್ಟೆಂಟ್. ನೀವೇನಾದ್ರೂ ಮುಂಚಿತವಾಗಿ ರಿವಾರ್ಡ್ನ ರಿಲೀಸ್ ಮಾಡ್ಬಿಟ್ರೆ ಅದಕ್ಕೆ ನೀವು ಯಾವ್ದಕ್ಕೋಸ್ಕರ ರಿವಾರ್ಡ್ ಕೊಡ್ತಾ ಇದ್ದೀರಾ ಅಂತಾನೆ ಗೊತ್ತಾಗಲ್ಲ. ಸೊ ಅದಕ್ಕೆ ಯಾವ ಪಾಯಿಂಟ್ ಅಲ್ಲಿ ನೀವು ರಿವಾರ್ಡ್ನ ರಿಲೀಸ್ ಮಾಡ್ತೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್. ಎಸ್ ಕೊಡ್ತಾ ಇದ್ದೀರಾ? ಎಸ್ ಹೇಳ್ತಾ ಇದ್ದೀನಿ, ಮತ್ತೆ ಕೊಡ್ತಾ ಇದ್ದೀನಿ. Yes yes, good boy, good boy. ನೋಡಿ ಬ್ಯಾಲೆನ್ಸ್ ಮಾಡ್ತಿದ್ದಾನಾ? Very good. ನಿಮಗೆ ನಾನು ಇಲ್ಲಿ ಟ್ರೈನಿಂಗ್ ಹೇಳ್ಕೊಡ್ತಾರೋ ಉದ್ದೇಶ ಬಂದು, ನಮಗೆ ಏನು ನನಗೇನು ಸಂಪಾದನೆ ಆಗುತ್ತೆ ಯೂಟ್ಯೂಬಿಂದ ಅದೆಲ್ಲ ನನಗೆ ಗೊತ್ತಿಲ್ಲ. ಒಬ್ಬ ಟ್ರೈನ್ ಟ್ರೈನರ್ ಅಂದರೆ ನಮಗೆ ಲಿಮಿಟೆಡ್ ಆಡಿಯನ್ಸು, ಅದರಲ್ಲೂ ಕನ್ನಡ ಲ್ಯಾಂಗ್ವೇಜು. ಕನ್ನಡ ಲ್ಯಾಂಗ್ವೇಜಲ್ಲಿ ನಮ್ಮ ವಿಡಿಯೋ ನೋಡೋರು ಬರೀ ಕನ್ನಡಿಗರು, ಪೆಟ್ ಪೇರೆಂಟ್ಸ್ ಮಾತ್ರ. ಯಾರು ನಾನು ಕಲ್ತ್ಕೋಬೇಕು ಅಥವಾ ಪೆಟ್ ಬಿಹೇವಿಯರ್ ಬಗ್ಗೆ ನಾನು ತಿಳ್ಕೋಬೇಕು ಅಂತ ಯಾರು ವಿಡಿಯೋ ನೋಡಲ್ಲ. ನನಗೆ ತುಂಬ ಚೆನ್ನಾಗಿ ಗೊತ್ತು. ನನಗೆ ಇತ್ತೀಚೆಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತುಂಬ ಅಡಾಪ್ಷನ್ ಕಾಲು ಮತ್ತು ಅಬೌಂಡೆಡ್ ಕಾಲ್ಗಳು ನೋಡಬೇಕಾದ್ರೆ ಏನು ಈಸಿಯಾಗಿ ಒಂದು ವಿಷಯ ಅರ್ಥ ಆಗ್ತಾ ಇದೆ ಅಂದರೆ, ಪೆಟ್ನ ಪೇರೆಂಟ್ಸ್ ಕೈಲಿ ರೀಡ್ ಮಾಡೋಕ್ಕಾಗ್ತಿಲ್ಲ. Pet can read the parents, the parent ಆಗ್ತಿಲ್ಲ ಅವ್ರ ಕೈಯಲ್ಲಿ. ಸೊ ಮಗು ಕಚ್ತು, ಇಲ್ಲ ಏನೋ ಎಳ್ಕೊಂಡೋಗಿ ಬೀಳಿಸ್ಬಿಡ್ತು, ಸ್ವಲ್ಪ ಕೈ ಕಾಲು ಗೇಟ್ ಆಗೋಯ್ತು ಅಂದಿದ ತಕ್ಷಣನೇ, ಅಥವಾ ಯಾರಾದ್ರೂ ಕಚ್ಬಿಡ್ತು ಅಂದ ತಕ್ಷಣ ಪೆಟ್ನ ತಗೊಂಡು ರಸ್ತೆಗೆ ಬಿಟ್ಬಿಡೋದು. ಇದು ವಿಷಯಗಳು ಜಾಸ್ತಿ ಆಗ್ತಿದೆ. ಅಟ್ಲೀಸ್ಟ್ ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದ್ ಮೂಲೆಯಲ್ಲಿ ಒಂದ್ ಪೆಟ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ರೆಸ್ಪಾಂಡ್ ಮಾಡ, ಅವ್ರು ಆ ಪೆಟ್ಟು ಅವ್ರ ಪೇರೆಂಟ್ಸ್ಗೆ ರೆಸ್ಪಾಂಡ್ ಮಾಡಿ ಆ ಪೆಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಪೂರ್ತಿ ಜೀವನ ಅಂದ್ರೆ ಏನ ಹನ್ನೆರಡು ವರ್ಷ ಅದ್ರ ಜೀವಿತಾವಧಿ ಇದೆ, ಅದರಲ್ಲಿ ಅದನ್ನ ಜೊತೆಲಿ ನಡ್ಸ್ಕೊಂಡು ಹೋಗ್ತಾರೆ ಅಂದ್ರೆ ಅದಕ್ಕಿಂತ ಖುಷಿ ವಿಷಯ ನನಗೆ ಬೇರೆ ಇನ್ನೇನಿಲ್ಲ. Here Yes, good boy. ಇವಾಗ ನೋಡಿ, ಟ್ರೀಟ್ ತಿನ್ಸಿದ್ರೆ ಹೋಗಿದ್ಯಾ? ಎಸ್, ಗುಡ್ ಬಾಯ್. ಇರಲಿ, ಸಲ್ಯೂಟ್. ಇಷ್ಟೇ. Salute, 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 salute. Yes. ಈ ತರ ನೀವು ಸ್ವಲ್ಪ ಜಾಸ್ತಿ ರಿವಾರ್ಡ್ ಕೊಟ್ಟು, ಅಂದ್ರೆ ಯಾವಾಗ ರೆಸ್ಪಾಂಡ್ ಮಾಡುತ್ತೋ, ಅಂದ್ರೆ ಓ ನನಗೆ ಇದರಿಂದ ಏನೋ ಸಿಗ್ತಾ ಇದೆ, ಆ ಬ್ಯಾಲೆನ್ಸ್ ಮೈಂಡ್ ಅಂಡ್ ಬಾಡಿ ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ ಶುರು ಮಾಡಿದ್ರೆ ಪೆಟ್ಟು, ಅದಕ್ಕಿಂತ ಒಳ್ಳೆ ವಿಷಯ ಇನ್ನೊಂದು ಇಲ್ಲ. ಆ, ನಾನು ಖಂಡಿತ ಭಾವಿಸ್ತೀನಿ ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಎಜಿಲಿಟಿಗೆ ಸಂಬಂಧಪಟ್ಟಂಗೆ ಟ್ರೈನಿಂಗ್ ನಾನು ಹೇಳ್ಕೊಡ್ಬೇಕು ಅಂತ ಇದ್ದೀನಿ. ಹೆಚ್ಚು ಹೆಚ್ಚು ಬಿಹೇವಿಯರ್ಗೆ ಸಂಬಂಧಪಟ್ಟಂಗೆ ಟ್ರೈನಿಂಗ್ನ ಹೇಳ್ಕೊಡ್ಬೇಕು ಅಂತಿದ್ದೀನಿ. ಹೆಚ್ಚು ಹೆಚ್ಚು ಒಬಿಡಿಯನ್ಸ್ಗೆ ಸಂಬಂಧಪಟ್ಟಂಗೆ ಟ್ರೈನಿಂಗ್ನ ಹೇಳ್ಕೊಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಆ, ನನಗೆ ಒಂದಿಬ್ರು ಮೂರು ಜನ ಕೇಳಿದ್ರು, ನೀವೆಲ್ಲ ಹೇಳ್ಕೊಟ್ಬಿಟ್ರೆ ನಿಮ್ಗೇನ್ ಸಂಪಾದನೆ ಅಂತ. It's okay, ನನ್ನ ಸಂಪಾದನೆ ಯಾವತ್ತೂ ಹೋಯ್ತು, ಅದ್ರ ಬಗ್ಗೆ ನನಗೆ ಕೇರ್ ಇಲ್ಲ. ಬಟ್ ನಾನು ಕಲ್ತಿರೋದು ನನ್ನಲ್ಲೇ ಉಳ್ದೋಗ್ಬಾರ್ದು, ನನ್ನಲ್ಲೇ ಕಳ್ದೋಗ್ಬಾರ್ದು. ಸೊ ನಾನು ನಿಮ್ಮ ಜೊತೆಲಿ ಕನೆಕ್ಟಿಂಗ್ ಅಲ್ಲಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಟ್ರೈನಿಂಗ್ ಸೀರೀಸ್ನ ಮಾಡ್ತಾ ಇರೋದು. ಬಾಯ್ಲಿ ಕೂತ್ಕೋ. ಎಸ್.